ಅಯ್ಯ, ಏನಾದ್ ಬೇ, ಮಂದೆ ಇಲ್ಲ ಹೊಲದ ಕಡ್ಸೆ ಬಾ ದಿನ ಆತಲ್ಲ.
ಅಯ್ಯೋ, ಏನು ಬರ್ತಿ ಬಿಡುವ, ನಂದ ನನಗೆ ಹಾಸು ತಗೊಂಡು ಮಕ್ಕಳು ಒಟ್ಟಾಗೈತೆ ಮನ್ಯಾಗಿಂದ ಮುಗಿವಾತು, ಇನ್ನು ಯಾವಾಗ ಬರ್ಲಾರ ಹೇಳು. ಅಯ್ಯೋ, ಏನಾತ ಅಂತ ಪರಿ ಏನಾಗೈತೆ? ಯಾಕೆ ಆರಾಮದಾರಲ್ಲ ಎಲ್ಲರೂ ಮನ್ಯಾಗ? ಏ ಆರಾಮದಾರ ಬಿಡುವ. ಆಕೆ ನಮ್ಮ ಮನೆಗೆ ಒಬ್ಬ ಕಾಯಿ ಬಂದಾಳಲ್ಲವ, ಆಕೆಗೆ ಮದುವೆ ಮಾಡ್ಕೋ ಮದುವೆ ಮಾಡ್ಕೋ, ಹುಡುಗನ ಮದುವೆ ಮಾಡು ಮದುವೆ ಮಾಡು ಅಂತ ಹತ್ತಿದಾಳು. ಕೈಯಾಗ ಬೇರೆ ರೊಕ್ಕ ಇಲ್ಲ. ಆಕೆ ಗೆಳತಿ ಬೇಕು ಬಂದಿದ್ಲ, ಆಕೆ ಹೊಕ್ಕ ನನ್ನ ಇವತ್ತು ಹೊಕ್ಕಾಳ ಏನು ಮಾಡ್ತಾಳ ಆಕಿನೂ. ನಿನ್ನೆ ಮಾರ್ಕೆಟ್ನಾಗ ಹೋಗಿರ ಅವರು, ಹಿಂಗಾಗಿ ನನಗೂ ರಗಡಾಗೈತೆ ನಮ್ಮವ್ವ. ಎಲ್ಲಿ ಮನೆ ನಡ್ಸೋದ ಕಟ್ಟಾಗೈತಿ ಅಂತಂದ್ರೆ ಮಕ್ಕಳ ಮರಿಯ ಅಂತಂದ್ರೆ ಎಲ್ಲಿ ನಡಿಬೇಕು ಹೇಳಿ ನೋಡು ನೀನು. ಏನು ಯಾಕಡೆಯಿಂದ ರೊಕ್ಕ ಬರೋದಿತ್ತ, ಅದು ಬರವಾತ, ಎಲ್ಲ ಕಡೆ ಸಾಲ ಆಗೈತಿ. ಯಾವ ಹುಡುಗ ಮದುವೆ ಮಾಡೋಣ ತೋಳು, ಎಲ್ಲಿಂದ ಮಾಡೋದು ಹೇಳಿ ನೋಡು ನೀ.
ಅಯ್ಯ, ಹಿಡ್ದವಡಾಕ ಹುಡುಗ ಮದುವೆ ಇನ್ನೂ ಸಣ್ಣದೈತದ, ಈಗಿನ ಕೆಲ್ಸಕ್ಕೇನೋ ಹತ್ಯಾನ ಅಂದೆ ನೀನ ಮೊನ್ನೆರ.
ಅಯ್ಯ ಹ್ಞೂ, ನಮ್ಮವ್ವ ಈಗ ಕೆಲ್ಸಕ್ಕೆ ಹತ್ತಿದಾನು, ಈಕೆ ನೋಡ್ರಿ ಈಗ ಮದುವೆ ಮಾಡಿ ಮದುವೆ ಮಾಡ ಅನ್ನತ್ತಾಳು. ಹೆಂಗ ಕತ್ತಿ ಹಿಡ್ದವಡ್ ನೀನ ನೋಡೋನು. ಹೌದು ಬಿಡ, ಹಿಡ್ದವಡ್ ಯಾಕೆ ಮದುವೆ ಇನ್ನೂ ಐತಲ್ಲ, ಈಗಿನ 22 ವರ್ಷ ಅದಕ್ಕೆ, ಮತ್ತೆ ಇನ್ನೂ ರಗಡ್ ದಿನ ಆಯ್ತು ತಗೋ. ಕೆಲ್ಸಕ್ಕೆ ಹತ್ಲೆ ಒಂದು 5-6 ವರ್ಷ ದುಡಿಲಿ, ಆಮ್ಯಾಗ ಬೇಕಾರೆ ಮದುವೆ ಮಾಡಿ ರೊಕ್ಕ ಮಾಡ್ಕೊಂಡ್ಮ್ಯಾಗ ಮದುವೆ ಮಾಡಂತ್ರೆ. ಮತ್ತು ಕಿಮ್ಮ ನೀನು ಒಂದೇ ಮಗು ಕೆಲ್ಸಕ್ಕೆ ಹತ್ತಿರ ಆಕಿ ಹುಡುಗಿ ಏನಾರ ಒಂದಿಟ್ಟು ಮನ್ಯಾಗ ರೆಸ್ಟ್ ತೊಗೊಂಡ ಮಕ್ಕಳು ಅಕ್ಕವ. ನೀ ಏನು ಆಕಿಗೆ ದುಡಿ ಅಂತಿ, ಮನೆ ಎಲ್ಲ ಜವಾಬ್ದಾರಿ ಆಕಿ ಮ್ಯಾಗ ಹಾಕಿ ಆರಾಮ್ ಕೂತಿನ್ನಾರ ನೀವೆಲ್ಲ. ಮತ್ತೆ ನಿಮ್ಮ ಮಾಯಿ ಕೊಡಕ್ಕೆಲ್ಲ ಬಿಡಕ್ಕೆಲ್ಲ ಹೆಂಗಾಗತ್ತೆ ಮನೆ ನಡ್ಸೋರೇನ? ಹೌದು ಬಿಡು, ನನಗೆ ಅರ್ಥಕತ್ತಿ, ನಾಲ್ಕು ಮಂದಿ ಏನು ಅನ್ಕೋತಾರಂತ ಆಕೆ ಅನ್ನತ್ತಾಳ. ಈಗ ವಯಸ್ಸಿರ್ತತಿ, ಮಾಡಿ ಮುಗಿಸ್ರಿ ಅನ್ನತ್ತಾಳಕಿ.
ನೋಡಿ, ಎಲ್ಲರೂ ಹೇಳೋರು ಹೇಳ್ತಾರ, ಕಡಿ ಕಡಿಕ ಅಲ್ಲಿ ಜೀವನ ಇದು ಮಾಡೋರು ಜೀವನ ನೀವು ನಿಮ್ಮ ನೋಡ್ಕೊಂಡು ಮಾಡ್ಕೋರ್. ಒಟ್ಟು ಯಾರೋ ಏನೋ ಹೇಳ್ತಾರಂತ ಮಾಡಿ ಮುಗ್ಸೋದ್ರಾಗ ಏನು ಇರೋದಿಲ್ಲ ಅದ್ರಾಗ ಅರ್ಥ. ನೀವು ಜೀವನ ಮಾಡೋರ ಅವ್ರ ಇಷ್ಟ ಬಂದಂಗೆ ಹೋಗಲಿ. ನೀವು ಸೊಸಿ ದುಡಿತಾಳಂತ ಮನೆ ಬೇರೆ ಮಾಡ್ಕೊಂಡೋರ ಏನು ಉಳಿತೈತೆ ಹೇಳಿ ನಿಮ್ದು ಯೋಚನೆ ಮಾಡಿ ನೀನು. ಪಾಪ ಸಹಿಸ್ಕೊಂಡು ಹೊಂಟೈತದ. ಸುಮ್ಮ ಐದಾರು ದಿನ ಇರ್ಕೋರಿ, ನೋಡೋಣ. ಅವ್ಗೆ ಒಂದೇದವ್ನ ಕೆಲ್ಸಕ್ಕೆ ಹತ್ತು ಹತ್ತು ಅಂತ ಹೇಳಿ ಮೊದ್ಲು, ಆಮ್ಯಾಗ ಬೇಕಾರೆ ನೋಡ್ಕೊಂಡ್ರಾತ್. ನಿನ್ನ ಸೊಸಿನ ಮನೆ ಬೇರೆ ಮಾಡ್ರಿ ಏನು ಮಾಡಕ್ಕಿದಿ ಹೇಳಿ ನೋಡು ನೀನಾರ.
ಹೌದು ಬಿಡ್ವೆ, ನೀ ಹೇಳೋದು ಖರೇನ. ಆಕೆ ಬೇಕಾ ದುಡಾಕಿ ಮನ್ಯಾಗ. ಈ ಸಣ್ಣ ಹುಡುಗಂದು ಇನ್ನೂ 2-3 ತಿಂಗಳು ಐತೆ ಅಂತ ಕಾಲೇಜ್, ಅದು ಮುಗಿದ ಮ್ಯಾಗ ಕೆಲ್ಸಕ್ಕೆ ಹೋಗವಂತವ. ಅದು ಬೆಂಗಳೂರಿಗೆ ಹೋಗವಂತ, ಪಗಾರ ಸಾಲ್ತೈತೋ ಇಲ್ಲೋ ಅನ್ನತ್ತಿತ್ತದು. ನೀ ಹೇಳೋದು ಖರೆ ಐತಿ ಬಿಡ. ಮತ್ತೆ ಇಷ್ಟೆಲ್ಲ ಇರ್ಬೇಕಾರೆ ಆ ಹುಡುಗಿದ್ ನಿತ್ಯ ಅಂದ್ರೆ ಮನಿ ನಡ್ಸೋದು ಹೆಂಗೆ ಹೇಳು, ಯೋಚನೆ ಮಾಡು. ಆಕೇನು ಮದಿ ನಿತ್ಯ ಅಂತ ಮನೆಗೆ ಹೋಗಿ ಕುಂದಿರ್ತಾಳು. ಭಾಳ ಅಂದ್ರೆ ಒಂದು 5-6 ತಿಂಗಳು ಕೆಲ್ಸಕ್ಕೆ ಹೋಗಿದಾಳು, ಆಮೇಲಾರ ಬೇಕಲ್ಲ ಅದಕ್ಕಾರ ರೆಸ್ಟ್. ನೋಡಿ ಯೋಚನೆ ಮಾಡಿ, ಯಾರು ಏನು ಹೋದ್ರ ಏನೈತಿ, ಬಂದು ಬರೋರು ಮಾತಾಡೋರು ಏನ ನಾಲ್ಕು ಮಾತಾಡ್ತಾರೋ. ನಿಮ್ಮ ಜೀವನ ನೋಡ್ಕೊಂಡು ಮಾಡಂತ ಹೇಳಿ. ಪುಣ್ಯನಿಂದ ಚಲೋ ಸಸಿ ಸಿಕ್ಕಾಳ ನಿನಗೆಲ್ಲ ಅರ್ಥ ಮಾಡ್ಕೊಂಡು ಹೊಕ್ಕಾಳ. ಯಾವ ಕೆಲ ಗಂಡನ ಬೇರೆ ಮನೆ ಮಾಡ್ಕೊಂಡು ಹೋಗಾಕಿದ್ರೆ ಏನು ಮಾಡಕ್ಕಿದ್ ಹೇಳಿ ನೋಡೋನು, ಏನು ಉಳಿತೈತಿ ಹೇಳಿ ನಿಂದು. ಕರೆ ಬಿಡುವೆ, ನೀ ಹೇಳೋದ 100ಕ್ಕೆ 200% ಕರೆಕ್ಟ್ ಐತಿ.